ನೀವು ಶಾಪಿಂಗಲ್ಲಿ ಈ ಥರ ತಲೆ ಓಡಿಸಿದ್ರೆ ಸಾವಿರ ಪರ್ಸೆಂಟು ನೀವು ಮೋಸ ಹೋಗೋಕ್ಕೆ ಚಾನ್ಸೇ ಇಲ್ಲ. ಆ ದೇಶ ಆಗಲಿ ವಿದೇಶ ಆಗಲಿ. ಈ ಥರ ಸ್ಟ್ರೀಟು ಮಾರ್ಕೆಟ್ಗೆಲ್ಲ ಬಂದಾಗ ಒಂದೇ ಥರ ಐಟಮ್ಗಳು ಸುಮಾರು ಶಾಪ್ಗಳು ಸಿಗುತ್ತೆ. ನಿಮಗೆ ಯಾವ ವಸ್ತು ಇಷ್ಟ ಆಗುತ್ತೆ ಅದನ್ನು ತಗೋಬೇಕು ಅಂದಾಗ ಸೊ ನಾಲ್ಕೈದು ಶಾಪಲ್ಲಿ ನೀವು ಹೋಗಿ ಪ್ರೈಸ್ನ ಕೇಳಬೇಕು. ಯಾರು ಕಡಿಮೆ ಪ್ರೈಸಲ್ಲಿ ಹೇಳ್ತಾರೆ ಆ ಶಾಪಲ್ಲಿ ಹೋಗ್ಬಿಟ್ಟು ನೂರು ರೂಪಾಯಿ ಹೇಳಿದ್ರೆ ಸೊ ಅಲ್ಲಿ ನೀವು ಬಾರ್ಗಿನ್ ಮಾಡಿ ತಗೋಬೇಕು. ಇಲ್ಲ ಅಂತಂದರೆ ನಿಮ್ಗೆ ಇಷ್ಟ ಆಯಿತು ಅಂತ ಒಂದೇ ಶಾಪಲ್ಲಿ ನೂರು ರೂಪಾಯಿ ಹೇಳಿದ್ನ ಐವತ್ತು ರೂಪಾಯಿಗೆ ಬಾರ್ಗಿನ್ ಮಾಡಿ ತಗೋಬಿಟ್ಟೆ ಅಂದರೆ ನೀವು ಇನ್ನೊಂದು ಶಾಪ್ಗೆ ಹೋಗಿ ಅದೇ ಮೆಟೀರಿಯಲ್ ಕೇಳ್ತು ಅಂದರೆ ಅವ್ನು ಬರೀ ಐವತ್ತೇ ರೂಪಾಯಿ ಹೇಳ್ತಾನೆ. ಸೊ ಅವನ ಹತ್ರ ಬಾರ್ಗಿನ್ ಮಾಡಿದಾಗ ಅದು ಮೂವತ್ತು ರೂಪಾಯಿಗೂ ಸಿಗ್ಬೋದು. ಪ್ರೈಸ್ ಎಲ್ಲ ಕೇಳಕ್ಕೋಯ್ತು ಅಂದರೆ ಉಸಿರು ನಿಲ್ಲೋ ಪ್ರೈಸ್ ಹೇಳ್ತಾರೆ. ನಾವು ಬಾರ್ಗಿನ್ ಮಾಡಿ ಅವ್ರ ಉಸಿರನ್ನ ಕಡಿಮೆ ಮಾಡಬೇಕು. ಇಲ್ಲ ಅಂತಂದರೆ ಸಖತ್ ಬ್ಲೇಡ್ ಹಾಕ್ಬಿಡ್ತಾರೆ. ಅವ್ರೇನಾದ್ರೂ ನೂರು ರೂಪಾಯಿ ಕೇಳಿದ್ರೆ ನೀವು ಮೂವತ್ತು ರೂಪಾಯಿಂದ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು. ಐವತ್ತು ರೂಪಾಯಿ ಒಳಗೆ ತೊಗೊಂಡೋಗೋದು ಬೆಸ್ಟು. ಸೊ ಹುಚ್ಚ ಬಟ್ಟೆ ಪ್ರೈಸ್ ಅಂತೂ ಹೇಳೇ ಹೇಳ್ತಾರೆ. ವಿದೇಶಕ್ಕೆ ಬಂದಾಗ ಪ್ರೈಸ್ ಕಡಿಮೆ ಇದೆ ಅಂತ ಮನ್ಸ್ಪೂರ್ತಿ ಶಾಪಿಂಗ್ ಮಾಡಿದ್ರೆ ಏರ್ಪೋರ್ಟ್ ಅಲ್ಲಿ ಜೋ ಪೂರ್ತಿ ಖಾಲಿ ಮಾಡಿ ಕಳಿಸ್ತಾರೆ. ನಮ್ ದೇಶದಲ್ಲಿ ಚೈನಾ ಐಟಮ್ಗಳು ಬೇಜಾನ್ ಸಿಗ್ತವೆ. Malaysia ದೇಶದಲ್ಲಿ ಚೈನಾ ಟೌನೇ ಇದೆ. ಆ ಚೈನಾ ಟೌನ್ ಒಳಗೆ ಏನೇನೆಲ್ಲ ಐತೆ ಅಂತ ಇವಾಗ ಈ ವಿಡಿಯೋದಲ್ಲಿ ನೋಡೋಣ. ಚೈನಾ ಐಟಮ್ ಚೆನ್ನಾಗೈತಲ್ವಾ? ಬಟ್ಟೆಗೆ ಹೇಳಿದ್ ನಾನು, ಬೇರೆ ಅಂತ ತಿಳ್ಕೊಬಿಡಿ.
ಇದು ಚೆನ್ನಾಗೈತೆ ಟೀ ಶರ್ಟ್ ಟೀ ಶರ್ಟ್ ಬೇರೆ ಎಲ್ಲ ತಿಳ್ಕೊಬಿಡಿ.
ಆರ್ ವಿ ಕಂಟ್ರೋಲ್, ನೀನು ಚೈನಾ ಐಟಮ್ನ ಶಾಪಿಂಗ್ ಮಾಡಕ್ ಬಂದಿರೋದು. ಪೆಟಲಿಂಗ್ ಸ್ಟ್ರೀಟ್ ಅಥವಾ ಚೈನಾ ಟೌನ್ ಅಂತ ಹೇಳ್ತಾರೆ ಈ ಜಾಗಕ್ಕೆ. Malaysia ದೇಶಕ್ಕೆ ಯಾರೇ ಟೂರಿಸ್ಟ್ ಬಂದ್ರು ಬಜೆಟ್ ಅಲ್ಲಿ ಏನಾದ್ರು ಶಾಪಿಂಗ್ ಮಾಡ್ಬೇಕು ಅಂದ್ರೆ ಇದೇ ಜಾಗಕ್ಕೆ ಬರೋದು. ಬನ್ನಿ, ನಾವು ಚೈನಾ ಟೌನ್ ಒಳಗೆ ಏನೇನೆಲ್ಲ ಐತೆ ಅಂತ ನೋಡ್ಬಿಡವ. ಈ ಜಾಗ ಕೆ ಎಲ್ ಸೆಂಟ್ರಲ್ ಹತ್ರ ಸೆಂಟ್ರಲ್ ಮಾರ್ಕೆಟ್ ಹತ್ರನೇ ಬರುತ್ತೆ. ಈ ಚೈನಾ ಟೌನ್ ಅಲ್ಲಿ ಸಿಗೋ ಮ್ಯಾಕ್ಸಿಮಮ್ ವಸ್ತುಗಳು ಚೈನಾದಿಂದಾನೇ ಬಂದಿರುತ್ತೆ. ಜೊತೆಗೆ ಇಲ್ಲಿ ಮ್ಯಾಕ್ಸಿಮಮ್ ಜನ ಚೈನಾದವರೇ ಆಗಿರ್ತಾರೆ ಸೇಲ್ ಮಾಡೋರು. ನೂರಾರು ವರ್ಷದಿಂದ ತಮಿಳವ್ರು ಹೆಂಗ್ ಬಂದು Malaysiaದಲ್ಲಿ ಸೆಟ್ಲ್ ಆಗಿದ್ದಾರೆ, ಹಾಗೇನೆ ಚೈನಾದವರು ಅಷ್ಟೇ ಇಲ್ಲಿ ಬಂದು ಪರ್ಮನೆಂಟ್ ಆಗಿ ಸೆಟ್ಲ್ ಆಗ್ಬಿಟ್ಟಿರೋರು. ಸೊ ಅವರೇ ಮ್ಯಾಕ್ಸಿಮಮ್ ನಡೆಸುವಂಥ ಮಾರ್ಕೆಟ್ ಇದು. ಬನ್ನಿ, ಏನೇನೆಲ್ಲ ಚೈನಾ ಐಟಮ್ ಸಿಗುತ್ತೆ ಈ ಚೈನಾ ಟೌನಲ್ಲಿ ಅಂತ ನೋಡ್ಬಿಡವ. ಸೊ ಎಂಟ್ರಿ ಆಗ್ತಿದ್ದಂಗೆ ಜಿಂಗ್ ಚಾಕ್ ಐಟಮ್ಗಳೆಲ್ಲ ಐತೆ. ನಮ್ಮ ಇಂಡಿಯನ್ ಟೂರಿಸ್ಟ್ಗಳಿದ್ದಾರೆ ಇಲ್ಲಿ, ಅವರೆಲ್ಲ ಕೇರಳದವರು. ಸೊ ಎಲ್ಲರೂ ಬಂದವರು ಶಾಪಿಂಗ್ಗೆ ಬಜೆಟಲ್ಲಿ ಮಾಡೋಕ್ಕೆ ಪಕ್ಕಾ ಜಾಗ ಅಂತೆ. ಸೊ ನೋಡುವ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಪ್ರೈಸು ಗೀಸು ಎಲ್ಲ. ಎಂಟ್ರಿ ಆಗ್ತಿದ್ದಂಗೆ ಚಪ್ಪಲಿ ಶೂಗಳು welcome ಮಾಡ್ತಾವೆ. ಸೊ ಚೈನಾ ಟೌನಲ್ಲಿ ಇವ್ರ ಮುಖಗಳೆಲ್ಲ ನೋಡ್ತು ಅಂದ್ರೆ ಚೈನಾದವ್ರ ಥರ ಅಂತೂ ಕಾಣಿಸ್ತಾ ಇಲ್ಲ. ಮುಂದೆ ಹೋಗಿ ನೋಡವ ಚೈನಾ ಟೌನಲ್ಲಿ ಯಾವ ಯಾವ ದೇಶದವರೆಲ್ಲ ಸಿಗ್ತಾರೆ ಅಂತ.
ಚೆನ್ನಾಗೈತಲ್ವಾ? ಬಟ್ಟೆಗೆ ಹೇಳ್ದೆ. ಇದು ಚೆನ್ನಾಗೈತೆ ಟೀ ಶರ್ಟ್ ಟೀ ಶರ್ಟ್ ಬೇರೆ ಎಲ್ಲ ತಿಳ್ಕೊಬಿಡಿ.
ಈ ಥರ ಚೈನಾ ಟೌನ್ಗಳು ವಿದೇಶದಲ್ಲಿ ಸುಮಾರು ಕಡೆ ಇದೆ. ಇವಾಗ ನೀವು Malaysiaದ ಕುಲಾಲಂಪುರಲ್ಲಿ ನೋಡ್ತಾ ಇದ್ರ, ಅದು ಬಿಟ್ಬಿಟ್ರೆ ಥೈಲ್ಯಾಂಡ್ ಬ್ಯಾಂಕಾಕಲ್ಲಿದೆ, ಸಿಂಗಾಪುರಲ್ಲಿದೆ, ವಿಯೆಟ್ನಾಮಲ್ಲಿದೆ. ಬಜೆಟಲ್ಲಿ ವಿದೇಶದಲ್ಲಿ ಶಾಪಿಂಗ್ಗಳು ಮಾಡೋಕ್ಕೆ ಇದು ಪಕ್ಕಾ ಜಾಗ ಮಾತ್ರ. ಚೈನಾ ಬಟ್ಟೆಗಳಿಂದ ಹಿಡಿದು ಕ್ಯಾಪಿಂದ ಹಿಡಿದು ಗಿಫ್ಟ್ ಐಟಮ್ಗಳು, ಶೂಗಳು ಮತ್ತು ಬ್ಯಾಗ್ಗಳು, ಫಸ್ಟ್ ಕಾಪಿ ಬ್ಯಾಗ್ಗಳು, ಬ್ರ್ಯಾಂಡೆಡ್ ಬ್ಯಾಗ್ಗಳೇ ಫಸ್ಟ್ ಕಾಪಿಲಿ ಅಂತ ಕೊಡ್ತಾರೆ. ಬಟ್ಟೆಗಳು ಏನೇನು ಬೇಕು ಹೇಳಿ ಎಲ್ಲ ಸುಮಾರು ಐಟಮ್ಗಳು ಸಿಗುತ್ತೆ. ಒಂದಷ್ಟು ತುಂಬ್ಕೊಂಡು ಹೋಗ್ಬೋದು. ಆದರೆ ಒಂದು ದೊಡ್ಡ ಸಮಸ್ಯೆ ಇದೆ, ಕಡಿಮೆ ಪ್ರೈಸ್ ಇದೆ ಅಂತ ಹೆವಿ ಶಾಪಿಂಗ್ ಮಾಡ್ಬಿಟ್ರೆ ಏರ್ಪೋರ್ಟ್ಗೆ ಹೋಗ್ಬಿಟ್ಟು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಯಾವ ಟ್ಯಾಕ್ಸ್ ಅಂತಂದ್ರೆ over luggage, over weight tax. Airport ಅಲ್ಲಿ ಎಕ್ಸ್ಟ್ರಾ ಲಗೇಜ್ ಕಟ್ಟೋ ಪೇಮೆಂಟ್ಗೆ ನಾವು ನಮ್ಮ ದೇಶದಲ್ಲೇ ಇನ್ನೂ ಒಳ್ಳೆ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಬೋದು. ಏನಾದರೂ ಈ ದೇಶದಲ್ಲಿ ಯೂನಿಕ್ ಆಗಿ ನಮ್ಮ ದೇಶದಲ್ಲಿ ಸಿಗೋದೇ ಇಲ್ಲ, ಏನೋ ಯೂನಿಕ್ ಆಗಿದೆ ಅನ್ನಂಗಿದ್ರೆ ಸೊ ಅದನ್ನ ಪರ್ಚೇಸ್ ಮಾಡಬೇಕು. ವಿದೇಶಕ್ಕೆ ಬಂದಾಗ ಏನೋ ಈ ದೇಶದಿಂದ ಏನೋ ಒಂದು ತಗೊಂಡೋದ್ವಿ ಅಂತ ಒಂದು ಲೈಟಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳೆಲ್ಲ ಕರ್ಕೊಂಬಂದ್ರೆ ಆ ಲಿಮಿಟ್ ಎಲ್ಲ ಏನಿಲ್ಲ, ಜೋಬ್ನ ಗಟ್ಟಿಯಾಗಿ ಇಟ್ಕೊಂಬರ್ಬೇಕು. ರಿಟರ್ನ್ ಹೋಗ್ಬೇಕಾದ್ರೆ ಎಕ್ಸ್ಟ್ರಾ ಲಗೇಜಿಗೆ ಪೇಮೆಂಟ್ ಅಂತೂ ಮಾಡಲೇಬೇಕು. ಭಯಂಕರ ಕುಯ್ದಾಕ್ಬಿಡ್ತಾರೆ, ಎರಡೂವರೆ ಸಾವಿರ, ಮೂರು ಸಾವಿರ, ಐದು ಸಾವಿರ. ಸೊ ಬೇಜಾನ್ ಕುಯ್ತಾರೆ, ಅದಕ್ಕೆ ರೆಡಿ ಇರ್ಬೇಕಷ್ಟೇ. ಇಲ್ಲಿ ಮಾತ್ರ ಐಟಮ್ಗಳೆಲ್ಲ ಸ್ವಲ್ಪ ಕಡಿಮೆ ಸಿಗ್ತಾ ಇದೆ. ಬ್ಯಾಗ್ ಕ್ವಾಲಿಟಿಗಳೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಶೂಗಳು, ಕ್ರಾಕ್ಸ್ಗಳು ಪ್ರೈಸ್ಗಳು ಅಷ್ಟೇ ತುಂಬಾ ಕಡಿಮೆಗಿದೆ, ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಏರ್ಪೋರ್ಟ್ ಅಲ್ಲಿ ಎಕ್ಸ್ಟ್ರಾ ಲಗೇಜ್ಗೆ ಪೇ ಮಾಡಕ್ಕೆ ರೆಡಿ ಇರಬೇಕು. ಇಲ್ಲ ಅಂತಂದ್ರೆ ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಬೇಕಾದ್ರೆ ಯಾವ ಏರ್ಲೈನ್ಸ್ ಜಾಸ್ತಿ ಲಗೇಜ್ಗೆ ಕಡಿಮೆ ಪ್ರೈಸ್ ತಗೊಂತವ್ರೆ ಅಂತ ನೋಡ್ಕೊಂಡು ಅಲ್ಲೇ ಟಿಕೆಟ್ ಬುಕ್ ಮಾಡ್ಕೊಂಡಿರ್ಬೇಕು. ಇಲ್ಲ ಅಂದ್ರೆ ಇಂಡಿಯಾದಿಂದ ಬರ್ಬೇಕಾದ್ರೆ ಕಡಿಮೆ ಲಗೇಜ್ ತಗೋಬೇಕು. ನೀವು ಏನಾದ್ರು ಹದಿನೈದು ಇಪ್ಪತ್ತು ಕೆಜಿ ಲಗೇಜ್ ಅಪ್ರೂವಲ್ ಇತ್ತು ಅಂದ್ರೆ ಸೊ ಕಡಿಮೆ ಲಗೇಜ್ ತಗೊಂಬರ್ಬೇಕಷ್ಟೇ. ಸೊ ಇಲ್ಲಿಂದ ತುಂಬ್ಕೊಂಡು ಹೋಗೋಕ್ಕಾಗತ್ತೆ. ನಾನು ಮಲೇಷಿಯನ್ ಏರ್ಲೈನ್ಸ್ ಅಲ್ಲಿ ಎಂಟೂವರೆ ಸಾವಿರ ರೂಪಾಯಿಗೆ ಅಪ್ ಅಂಡ್ ಡೌನ್ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದೆ. ನನಗೆ ಅಪ್ ಅಂಡ್ ಡೌನ್ ಹದಿನೇಳು ಕೆಜಿ ತಗೊಂಬರ್ಬೋದಿತ್ತು, ಹದಿನೇಳು ಕೆಜಿ ತಗೊಂಡು ಹೋಗ್ಬೋದಿತ್ತು. ಅದೇ ನೀವು ಕಡಿಮೆ ಪ್ರೈಸ್ಗೆ ಟಿಕೆಟ್ನ ಬುಕ್ ಮಾಡಿದ್ರೆ ಏರ್ ಏಷ್ಯಾ ಅಥವಾ ಇಂಡಿಗೋದಲ್ಲೆಲ್ಲ ಅವ್ರು ಕೊಡೋದು ಬರೀ ಏಳೇ ಕೆಜಿ. ಸೊ ಇನ್ನು ಎಕ್ಸ್ಟ್ರಾ ಏನಿರುತ್ತೆ ಅದಕ್ಕೆ ಎರಡೂವರೆ ಸಾವಿರ ರೂಪಾಯಿಂದ ಅದ್ರ ಮೇಲ್ಗಡೆ ನಿಮ್ಮ ವೆಯ್ಟ್ಗಳೇನಿರುತ್ತೆ ಸೊ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ಗಳೆಲ್ಲ ಆಗ್ತಾ ಇರುತ್ತೆ. ನೀವು ವಿದೇಶಕ್ಕೆ ಬಂದಾಗ ಶಾಪಿಂಗೇ ಮಾಡಬೇಕು ಅಂದಾಗ ಸೊ ಇದನ್ನು ಪ್ಲಾನ್ ಮಾಡ್ಕೊಂಬಿಡಿ. ಇಲ್ಲಿ ಕಡಿಮೆಗೆ ಸಿಕ್ತು ಅಂತ ಎಲ್ಲ ತುಂಬ್ಕೊಂಡು ಹೋಗ್ಬಿಟ್ಟು ಮ ಏರ್ಪೋರ್ಟಲ್ಲಿ ಹೋಗ್ಬಿಟ್ಟು ಸಿಗಾಕೊಂಬಿಟ್ರೆ ಏನು ಪ್ರಯೋಜನ ಇಲ್ಲ. ಅಲ್ಲಿ ಏರ್ಪೋರ್ಟಲ್ಲಿ ಕೊಡೋ ಪೇಮೆಂಟ್ಗೆ ನಮ್ಮ ದೇಶದಲ್ಲೇ ಒಳ್ಳೊಳ್ಳೆ ಪ್ರಾಡಕ್ಟ್ನ ಇನ್ನೂ ತೊಗೊಬೋದು. ವಿದೇಶಕ್ಕೆ ಬರೋಕ್ಕೆ ಸುಮಾರು ಕಾಸೆಲ್ಲ ಖರ್ಚು ಮಾಡ್ತೀನಿ ನೋಡಿ. ನನ್ನ ಪರ್ಸು ನೆಟ್ಗೊಂದು ಪರ್ಸು ತಗೊಂಡಿಲ್ಲ, ಎಲ್ಲ ಕಿತ್ಕೊಂಡು ಹೋಗೈತೆ. ಇದು ಪೂಮಾ ಪರ್ಸ್ ಅಂತ ಮುಂದೆ ನಿಮ್ಗೆ ಏನಾರು ಕಾಣಿಸ್ತಾ ಐತೆ, ಅದು ಪೂಮಾ ಪರ್ಸ್ ಅಲ್ಲ, ಅದು ಪೋಮಾ ಪರ್ಸು. ಸೊ ಯಾವ್ದಾರ ಒಂದು ಪರ್ಸ್ಗಳು ತೊಗೊಂಡೋಗ್ಬೇಕು, ಎಲ್ಲ ಬ್ರಾಂಡೆಡ್ ಪರ್ಸ್ಗಳೇ ಐತೆ, ಎಲ್ಲ ಕಾಪಿ ಇರುತ್ತೆ. ಪ್ರೈಸ್ ಎಲ್ಲ ಕೇಳೋಕೋಯ್ತು ಅಂದ್ರೆ ಉಸಿರು ನಿಲ್ಲೋ ಪ್ರೈಸ್ ಹೇಳ್ತಾರೆ. ನಾವು ಬಾರ್ಗಿನ್ ಮಾಡಿ ಅವ್ರ ಉಸಿರನ್ನ ಕಡಿಮೆ ಮಾಡಬೇಕು. ಇಲ್ಲ ಅಂತಂದ್ರೆ ಸಖತ್ ಬ್ಲೇಡ್ ಹಾಕ್ಬಿಡ್ತಾರೆ. ಅವ್ರೇನಾದ್ರೂ ನೂರು ರೂಪಾಯಿ ಕೇಳಿದ್ರೆ ನೀವು ಮೂವತ್ತು ರೂಪಾಯಿಂದ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು. ಐವತ್ತು ರೂಪಾಯಿ ಒಳಗೆ ತೊಗೊಂಡೋಗೋದು ಬೆಸ್ಟು. ಸೊ ಹುಚ್ಚ ಬಟ್ಟೆ ಪ್ರೈಸ್ ಅಂತೂ ಹೇಳೇ ಹೇಳ್ತಾರೆ. ಬಾರ್ಗಿನ್ ಮಾಡೋದನ್ನ ನಮ್ಮವ್ರಿಗೆ ನಾನು ಏನು ಹೇಳ್ಕೊಡ್ಬೇಕಾಗಿಲ್ಲ. ಸೊ ನಿಮ್ಮ ಟ್ಯಾಲೆಂಟ್ನ ಇಲ್ಲಿ ಪ್ರದರ್ಶನ ಮಾಡಿ ಬಂದಾಗ ಸೊ ಕಡಿಮೆ ಪ್ರೈಸ್ಗೆ ಏನೇನು ಬೇಕು ಎಲ್ಲ ಎತ್ತಾಕೊಂಡು ಹೋಗ್ಬೋದು. ಈ ಥರ ಸ್ಟ್ರೀಟು ಮಾರ್ಕೆಟ್ಗೆಲ್ಲ ಬಂದಾಗ ಒಂದೇ ಥರ ಐಟಮ್ಗಳು ಸುಮಾರು ಶಾಪ್ಗಳು ಸಿಗುತ್ತೆ. ನಿಮಗೆ ಯಾವ ವಸ್ತು ಇಷ್ಟ ಆಗುತ್ತೆ ಅದನ್ನು ತಗೋಬೇಕು ಅಂದಾಗ ಸೊ ನಾಲ್ಕೈದು ಶಾಪಲ್ಲಿ ನೀವು ಹೋಗಿ ಪ್ರೈಸ್ನ ಕೇಳಬೇಕು. ಯಾರು ಕಡಿಮೆ ಪ್ರೈಸಲ್ಲಿ ಹೇಳ್ತಾರೆ ಆ ಶಾಪಲ್ಲಿ ಹೋಗ್ಬಿಟ್ಟು ನೂರು ರೂಪಾಯಿ ಹೇಳಿದ್ರೆ ಸೊ ಅಲ್ಲಿ ನೀವು ಬಾರ್ಗಿನ್ ಮಾಡಿ ತಗೋಬೇಕು. ಇಲ್ಲ ಅಂತಂದರೆ ನಿಮ್ಗೆ ಇಷ್ಟ ಆಯಿತು ಅಂತ ಒಂದೇ ಶಾಪಲ್ಲಿ ನೂರು ರೂಪಾಯಿ ಹೇಳಿದ್ನ ಐವತ್ತು ರೂಪಾಯಿ ಬಾರ್ಗಿನ್ ಮಾಡಿ ತಗೋಬಿಟ್ಟೆ ಅಂದರೆ ನೀವು ಇನ್ನೊಂದು ಶಾಪ್ಗೆ ಹೋಗಿ ಅದೇ ಮೆಟೀರಿಯಲ್ ಕೇಳ್ತು ಅಂದರೆ ಅವ್ನು ಬರೀ ಐವತ್ತೇ ರೂಪಾಯಿ ಹೇಳ್ತಾನೆ. ಸೊ ಅವನ ಹತ್ರ ಬಾರ್ಗಿನ್ ಮಾಡಿದಾಗ ಅದು ಮೂವತ್ತು ರೂಪಾಯಿಗೂ ಸಿಗ್ಬೋದು. ನೀವು ಶಾಪಿಂಗಲ್ಲಿ ಈ ಥರ ತಲೆ ಓಡಿಸಿದ್ರೆ ಸಾವಿರ ಪರ್ಸೆಂಟು ನೀವು ಮೋಸ ಹೋಗೋಕ್ಕೆ ಚಾನ್ಸೇ ಇಲ್ಲ. ಆ ದೇಶ ಆಗಲಿ ವಿದೇಶ ಆಗಲಿ. ನಾನು ಹೆಂಗೆ ದೇಶ ವಿದೇಶದಲ್ಲಿ ಕಡಿಮೆ ಪ್ರೈಸ್ಗೆ ಶಾಪಿಂಗ್ ಮಾಡ್ತೀನಿ ಅನ್ನೋ ಸೀಕ್ರೆಟ್ನ ನಿಮ್ಗೆ ಹೇಳಿದ್ದೀನಿ. ಸೊ ನಿಮ್ಮ ಟ್ಯಾಲೆಂಟು ಯೂಸ್ ಮಾಡಿ ನೀವು ಶಾಪಿಂಗ್ ಮಾಡ್ಕೊಳ್ಳಿ. ಅದು ನಮ್ಮ ದೇಶ ಆಗಲಿ ಹೊರಗಡೆ ದೇಶ ಆಗಲಿ. ಬನ್ನಿ, ಅದು ಒಂದು ವಿಚಿತ್ರವಾಗಿರೋ ಚೈನಾ ಐಟಮ್ ಸಿಗಾಕೊಂಡೈತೆ, ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡೋದು. ಕೈಯಿಂದ ಬಿಸಾಕ್ಬೇಕಾದ್ರೆ ದಪ್ಪ ಇರುತ್ತೆ, ಕೆಳಗಡೆ ಹೋಗ್ತಿದ್ದಂಗೆ ಸಣ್ಣ ಆಗ್ಬಿಡುತ್ತೆ. ಸೊ ವಿಚಿತ್ರವಾಗೈತೆ. ಒಂದು ತಗೊಳವ, ನನ್ನ ಮಗ ಆಟ ಆಡ್ತಾನೆ.
ಹಾಂ, okay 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 okay.
Yeah. Children very happy. Thank you ah.
ಒಂದಕ್ಕೆ ಹತ್ತು ರಿಂಗೇಟು. ನಾನು ಒಂದು ಪರ್ಚೇಸ್ ಮಾಡೀನಿ. ವಿದೇಶದಲ್ಲಿ ದುಡ್ಡು ಖರ್ಚು ಮಾಡುವಾಗ ಶಾಪಿಂಗ್ ಮಾಡಬೇಕಾದ್ರೆ ಏನೋ ಒಂಥರ ಕಡಿಮೆ ಪ್ರೈಸ್ ಅಂತ ಅನ್ಸುತ್ತೆ, ಆದ್ರೆ ಅದನ್ನ ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡಿದಾಗಲೇ ಗೊತ್ತಾಗೋದು ಅದರ ನಿಜವಾದ ಬೆಲೆ ಎಷ್ಟು ಅಂತ. ನೂರ ಎಂಬತ್ತು ರೂಪಾಯಿ ಆಯ್ತು ಅದಕ್ಕೆ. ನೋಡಿ, ಈ ವಸ್ತುಗಳು Malaysia ದೇಶದಲ್ಲೇ ಮಾತ್ರನೇ ಸಿಗೋದು. Malaysia ದೇಶದ ಫೇಮಸ್ ಜಾಗಗಳನ್ನ ಶೋಕೇಶಲ್ಲಿ ಇಡಕ್ಕೆ ಓಪನರ್ಗಳು, ಕೀ ಚೈನ್ಗಳು ಈ ಥರದ್ದೆಲ್ಲ ಸುಮಾರು ಐತೆ. ಪ್ರೈಸ್ಗಳು ಅಷ್ಟೇ ಕಡಿಮೆಗೆ ಸಿಗ್ತಾ ಇದೆ. ಸೊ ಈ ಥರದ್ದೆಲ್ಲ ತೊಗೊಂಡೋಗ್ಬೋದು. ಮತ್ತು ಯಾರಿಗಾರು ಗಿಫ್ಟ್ ಕೊಡಬೇಕು, ನಾವು Malaysia ದೇಶಕ್ಕೆ ಹೋಗಿದ್ದೀವಿ ಅಂತ ಸಿಂಬಾಲಿಕಾಗಿ ಗಿಫ್ಟ್ ಕೊಡಬೇಕು ಅಂದರೆ ನೋಡಿ ಈ ಥರ ಐಟಮ್ಗಳೆಲ್ಲ ಬರೀ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿಗೆಲ್ಲ ಐತೆ. ಈ ಥರದ್ದು ಒಂದು ಐದಾರು ತೊಗೊಂಡು ಎಲ್ಲರಿಗೂ ಹಂಚ್ಬಿಡ್ಬೋದು ಬೇಕಾರೆ.
Ah, yeah. Hello, hello, cannot video, cannot video.
ನೀವೇನಾದ್ರೂ ಈ ಚೈನಾ ಟೌನ್ಗೆ ಬಂತು ಅಂದರೆ ಈ ಬ್ಯಾಗ್ಗಳು ಮಾತ್ರ ಮಿಸ್ ಮಾಡಬೇಡಿ. ನೋಡೋಕೆ ಮಾತ್ರ ಸಖತ್ ಕ್ವಾಲಿಟಿಯಾಗಿ ಎಲ್ಲ ಬ್ರ್ಯಾಂಡೆಡ್ಗಳ ಫಸ್ಟ್ ಕಾಪಿ ಅಂತ ಹೇಳ್ತಾರೆ. ಸೊ ಕ್ವಾಲಿಟಿ ನೋಡ್ತು ಅಂದ್ರೆ ಹಂಗೆ ಐತೆ. ಒಳ್ಳೆ ಬ್ಯಾಗ್ಗಳು ಒಳ್ಳೆ ವೆಯ್ಟ್ ಆಗಿ ಕ್ವಾಲಿಟಿಯಾಗಿ ಸಖತ್ತಾಗೈತೆ. ನಾನು ನೋಡಿ ಈ ನಾಲ್ಕು ಬ್ಯಾಗ್ಗೆ ಅವರು ಏಳ್ನೂರ ರಿಂಗೆಟ್ ಹೇಳಿದ್ರು, ನಾನು ಮುನ್ನೂರ ಅರವತ್ತು ರಿಂಗೆಟ್ಟಿಗೆ ಮಾತಾಡ್ಬಿಟ್ಟು ತಗೊಂಡಿದ್ದೀನಿ. ಕ್ವಾಲಿಟಿ ಅಂತೂ ಸಖತ್ತಾಗಿತ್ತು. ಸೊ ಬೆಂಕಿಲೆಲ್ಲ ಹಾಕಿ ಸುಟ್ಟಿ ತೋರಿಸಿದ್ರು ಒರಿಜಿನಲ್ ಲೆದರೇ ಅಂತ. ಸೊ ಲೆದರೋ ಪದರೋ ಸ್ವಲ್ಪ ಕ್ವಾಲಿಟಿ ಎಲ್ಲ ನೋಡಕ್ ಚೆನ್ನಾಗೈತೆ, ತುಂಬಾ ದಿವಸ ಬಾಳ್ಕೆ ಬರುತ್ತೆ ಅಂತ ಒಂದು ನಾಲ್ಕು ಬ್ಯಾಗ್ ತಗೊಂಡೆ. ಇದೇ ಬ್ಯಾಗ್ಗಳನ್ನ ನಾಲ್ಕೈದು ಶಾಪಲ್ಲಿ ಕೇಳಿದಾಗ ನಾಲ್ಕು ಬ್ಯಾಗ್ಗೆ ಸಾವಿರ ರಿಂಗೆಟ್ ಹೇಳಿದ್ರು. ಇವರು ಏಳು ರಿಂಗೆಟ್ ಇಂದ ವ್ಯಾಪಾರ ಶುರು ಮಾಡಿದ್ರು. ನಾನು ಮುನ್ನೂರ ಅರವತ್ತು ರಿಂಗೆಟ್ಗೆ ಫೈನಲ್ ಮಾಡ್ಕೊಂಡೆ. ನಾನು ನಿಮ್ಗೆ ಏನ್ ಹೇಳ್ದೆ ಟ್ರಿಕ್ಸ್ ನ ಅದನ್ನೇ ಇಲ್ಲೂ ಫಾಲೋ ಮಾಡಿದೆ. ಶಾಪಿಂಗ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇದೀನಿ. ಸಾವಿರ ರಿಂಗೆಟ್ ಹೇಳಿದವ್ರ ಹತ್ರ ಶಾಪಿಂಗ್ ಮಾಡಿದ್ರೆ ಐನೂರು ಅಥವಾ ಆರ್ನೂರು ರಿಂಗೆಟ್ ಕೊಡ್ಬೇಕಿತ್ತು. ನನ್ನ ಟ್ಯಾಲೆಂಟ್ ನ ಯೂಸ್ ಮಾಡ್ಬಿಟ್ಟು ಜಸ್ಟ್ ಮುನ್ನೂರ ಅರವತ್ತು ರಿಂಗೆಟ್ಗೆ ಎಲ್ಲ ಎತ್ಕೊಂಡು ಹೋಗ್ತಾ ಇದೀನಿ. Malaysiaದ ಕುಲಾಲಂಪುರಲ್ಲಿ ಬಜೆಟ್ ಅಲ್ಲಿ ಏನಾದ್ರು ನೀವು ಶಾಪಿಂಗ್ ಮಾಡ್ಬೇಕು ಅಂದ್ರೆ ಈ ಚೈನಾ ಟೌನ್ ಬಂದ್ಬಿಡಿ. ಫಸ್ಟ್ ಕಾಪಿಗಳು ಕಡಿಮೆ ಪ್ರೈಸ್ಗೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಸಿಗುತ್ತೆ. ನಿಮ್ಗೆ ಒರಿಜಿನಲ್ಲೇ ಬೇಕು ಅಂತಂದ್ರೆ ಜೆಂಟಿಂಗ್ ಐಲ್ಯಾಂಡ್ಗೆ ಹೋಗ್ಬಿಡಿ. ನೀವು Malaysia ದೇಶಕ್ಕೆ ಬಂದಾಗ ಆ ಜಾಗಕ್ಕೆ ಹೋಗೇ ಹೋಗ್ತೀರಾ. ಟೂರ್ ಪ್ಯಾಕೇಜ್ ಅಲ್ಲಿ ಬಂದು ಅಷ್ಟೇ, ನೀವು ಇಂಡಿವಿಜುವಲ್ ಆಗಿ ಬಂದು ಜೆಂಟಿಂಗ್ ಐಲ್ಯಾಂಡ್ ಹೋಗೇ ಹೋಗ್ತೀರಾ. ಪ್ರಪಂಚದ ಎಲ್ಲ ಲೈಫ್ ಸ್ಟೈಲ್ ಬ್ರ್ಯಾಂಡ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ. ಪ್ರೈಸ್ನು ಹೊರಗಡೆಗಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಬಡವ ಏನೋ ಸಿಂಪಲ್ ಆಗಿ ಶಾಪಿಂಗ್ ಮಾಡಿದೆ. ವಿದೇಶಕ್ಕೆ ಬಂದಾಗ ಬೇರೆ ಏನೋ ಶಾಪಿಂಗ್ ಮಾಡ್ಲಿಲ್ಲ ಅಂತಂದ್ರು ಮುಖ್ಯವಾಗಿ ಒಂದ್ ಐಟಮ್ ಅಂತ ಶಾಪಿಂಗ್ ಮಾಡ್ಲೇಬೇಕು. ಅದು ಯಾವ ಐಟಮ್ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ನಾನು Malaysiaದ ಕುಲಾಲಂಪುರ್ನ ಸೆಂಟ್ರಲ್ ಮಾರ್ಕೆಟ್ಗೆ ಬಂದಿದ್ದೀನಿ. ಅದು ಯಾವಾಗ ಓಪನ್ ಆಗಿದೆ ಅಂತ ನೋಡಿ, ಸಾವಿರದ ಎಂಟುನೂರ ಎಂಬತ್ತೆಂಟನೇ ಇಸ್ವಿಲಿ ಓಪನ್ ಆಗಿದೆ ಅಂತೆ. ಇಲ್ಲಿ ಮುಖ್ಯವಾದ ವಸ್ತುನ ಶಾಪಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಿಮ್ಗೊಂದು ವಿಷಯ ಹೇಳ್ಬಿಡ್ಬೇಕು. ಆ ಚೈನಾ ಟೌನ್ ಅಲ್ಲಿ ನಾನು ಏನ್ ಶಾಪಿಂಗ್ ಹೋದೆ, ಮಧ್ಯಾಹ್ನ ಟೈಮಲ್ಲಿ ಹೋಗಿ ಸರಿಯಾಗಿ ಸಿಗಾಕಬಿಟ್ಟೆ. ಹೆವಿ ಕಾವು ಅಲ್ಲಿ. ನೀವೇನಾದ್ರೂ ಶಾಪಿಂಗ್ ಬರ್ಬೇಕು ಅಂದ್ರೆ ಸಂಜೆ ಐದು ಗಂಟೆ ಮೇಲೆ ಬನ್ನಿ, ಇನ್ನಷ್ಟು ಶಾಪ್ಗಳು ಓಪನ್ ಆಗುತ್ತೆ. ಸೊ ಶಾಪಿಂಗ್ ಮಾಡಕ್ಕೆ ಇನ್ನೂ ಭರ್ಜರಿಯಾಗಿರುತ್ತೆ, ಜೊತೆಗೆ ಬಿಸಿಲು ಕಡಿಮೆ ಆಗಿರುತ್ತೆ, ಶಾಪಿಂಗ್ ಮಾಡಕ್ಕೆ ಈಸಿ ಇರುತ್ತೆ. ನನಗೆ ಟೈಮ್ ಕಡಿಮೆ ಇರೋದ್ರಿಂದ ಈ ಸೆಂಟ್ರಲ್ ಮಾರ್ಕೆಟ್ಗೆ ಬಂದು ಚಾಕ್ಲೇಟ್ನೆಲ್ಲ ಶಾಪಿಂಗ್ ಮಾಡಿದೀನಿ. ನೀವೇನಾದ್ರೂ Malaysia ದೇಶದ ಕುಲಾಲಂಪುರಲ್ಲಿ ಚಾಕ್ಲೇಟ್ನೇನಾದ್ರೂ ಶಾಪಿಂಗ್ ಮಾಡಬೇಕು ಅಂತಂದ್ರೆ ಅನೀಫಾ ಅಂತ ಒಂದು ಸ್ಟೋರ್ ಇದೆ ಚಾಕ್ಲೇಟ್ಗೋಸ್ಕರನೇ. ಕಡಿಮೆ ಪ್ರೈಸ್ ಇಂದ ಪ್ರೀಮಿಯಂ ಚಾಕ್ಲೇಟ್ ವರ್ಗು ನಿಮ್ಗೆ ಅಲ್ಲಿ ಸಿಕ್ಬಿಡುತ್ತೆ, ಪರ್ಚೇಸ್ ಮಾಡ್ಬೋದು. ಇವಾಗ ಬಂದಿರೋ ಜಾಗದಲ್ಲೂ ಒಳ್ಳೊಳ್ಳೆ ಚಾಕ್ಲೇಟ್ಗಳಿದೆ. ಸ್ವಲ್ಪ ಎಲ್ಲ ಸ್ವಲ್ಪ ರೈಟ್ ಜಾಸ್ತಿ ಇರೋಂಥ ಚಾಕ್ಲೇಟು ಅಲ್ಲಿ ನಿಮಗೆ ಕಡಿಮೆಯಿಂದ ಎಷ್ಟು ಜಾಸ್ತಿ ಬೇಕಾದ್ರೂ ಸಿಗುತ್ತಂತೆ. ಇಲ್ಲೂ ಇದೆ ಕ್ವಾಲಿಟಿಯಾಗಿ ಎಲ್ಲ ಪ್ರೀಮಿಯಂ ಚಾಕ್ಲೇಟ್ ರೀತಿನೇ ಇದೆ. ಪ್ರೈಸೂ ಅಷ್ಟೇ ಒಂದು ರೇಂಜಿಗೆ ಸ್ವಲ್ಪ ಜಾಸ್ತಿನೇ ಇದೆ. ಆಲ್ಮಂಡು, ಮಿಲ್ಕು, ಡಾರ್ಕ್ ಚಾಕ್ಲೇಟ್ಗಳಂತೂ ಆಪ್ಷನ್ಗಳು ಬೇಜಾನೈತೆ. ಒಂದು ರೇಂಜ್ಗೆ ಇಷ್ಟನ್ನ ಶಾಪಿಂಗ್ ಮಾಡ್ಕೊಂಡು ನಾನು ಬಾಕ್ಸ್ಗಳೆಲ್ಲ ನೋಡ್ತಿದ್ರೆ ಒಳಗಡೆ ತುಂಬ ಚಾಕ್ಲೇಟ್ಗಳಿದೆ ಅಂತ ಅನ್ಸುತ್ತೆ, ಆದರೆ ಎಕ್ಸ್ಪೆಕ್ಟ್ ಮಾಡಬೇಡಿ ಅಷ್ಟೊಂದೆಲ್ಲ.
ಒಳಗಡೆ ಅಂತೂ ಬರೀ ಪ್ಲಾಸ್ಟಿಕ್ಕೇ ಜಾಸ್ತಿ ಇರುತ್ತೆ, ಚಾಕ್ಲೇಟ್ ಅಂತೂ ತುಂಬಾ ಕಡಿಮೆ ಇರುತ್ತೆ. ಆದ್ರೆ ಚಾಕ್ಲೇಟ್ ಎಲ್ಲ ತಿಂದು ಟೇಸ್ಟ್ ಮಾಡಿದೆ, ಕ್ವಾಲಿಟಿ ಮಾತ್ರ ಸಕ್ಕದಾಗೈತೆ. ಇಲ್ಲೂ ಒಂದು ಸಜೆಷನ್, ನೀವು ಯಾವ ಚಾಕ್ಲೇಟ್ಗಳು ತಗೋತೀರಾ, ಬಿಲ್ ಎಲ್ಲ ಆದ್ಮೇಲೆ ಬಾಕ್ಸ್ ಓಪನ್ ಮಾಡ್ಬಿಟ್ಟು ಒಂದೆರಡು ಚಾಕ್ಲೇಟ್ನ ಟೇಸ್ಟ್ ಮಾಡಿ ನೋಡ್ಬಿಡಿ. ಒಂದೊಂದ್ಸಲಿ ಕೆಟ್ಟೋಗಿರೋ ಚಾಕ್ಲೇಟ್ಗಳನ್ನೂ ಕೊಟ್ಬಿಡ್ತಾರೆ. ಈ ತರ ಸ್ಕ್ಯಾಮ್ಗಳೆಲ್ಲ ಆಗುತ್ತೆ. ನೀವು ಹನೀಫಾ ಸ್ಟೋರ್ಗೆಲ್ಲ ಹೋಗ್ಬಿಟ್ಟು ಚಾಕ್ಲೇಟ್ ಏನಾರು ಪರ್ಚೇಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಓಪನ್ ಮಾಡೋ ಒಂದ್ಸಲಿ ಟೇಸ್ಟ್ ಮಾಡ್ಬಿಟ್ಟೆ ತಗೊಳ್ಳಿ. ಕೆಲವೊಂದೆಲ್ಲ ಹಳೇದನ್ನೆಲ್ಲ ಡೇಟ್ಗಳನ್ನೆಲ್ಲ ಚೇಂಜ್ ಮಾಡ್ಬಿಟ್ಟು ಚಾಕ್ಲೇಟ್ಗಳನ್ನೆಲ್ಲ ಸೇಲ್ ಮಾಡಾಕ್ ಬಿಡ್ತಾರಂತೆ. ಯಾಕಂದ್ರೆ ಅಲ್ಲೆಲ್ಲ ಹೋಗೋರೆಲ್ಲ ಟೂರಿಸ್ಟ್ಗಳೇ, ಎಲ್ಲರೂ ಅವ್ರ ದೇಶಕ್ಕೆ ಹೋಗ್ಬಿಟ್ಟು ಚಾಕ್ಲೇಟ್ನೆಲ್ಲ ಓಪನ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲೇ ಚೆಕ್ ಮಾಡ್ಕೊಳ್ಳೋದು ಬೆಸ್ಟ್. ಏನು ಒಂದ್ ನಾಲ್ಕೈದು ಚಾಕ್ಲೇಟ್ ತಿಂದ್ರೆ ಏನಾಗಲ್ಲ. ನೋಡಿ, ಈ ನೀರು ಎಷ್ಟು ಶುದ್ಧವಾಗೈತೆ. ಕೆ ಎಲ್ ಸೆಂಟ್ರಲ್ ಸಿಟಿ ಒಳಗೆ ಹೋಗ್ತಾ ಇದೆ. ಇದು ನದಿನೋ ಚಾನಲ್ ಅಂತ ಗೊತ್ತಿಲ್ಲ, ಆದ್ರೆ ಎಷ್ಟು ಶುದ್ಧವಾಗೈತೆ, ಒಂದು ಚೂರು ಸ್ಮೆಲ್ಲು ಗಿಲ್ಲು ಏನಿಲ್ಲ. ಆರ್ ಐ ಪಿ ವೃಷಭಾವತಿ ನದಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೃಷಭಾವತಿ ನದಿ ಅಂತ ಯಾಕೆ ಹೇಳಿದೆ ಅಂತ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಲ್ಲಿ ನನಗೆ ಗೊತ್ತಿರೋ ಶಾಪಿಂಗ್ ಟ್ರಿಕ್ಸ್ನ ಹೇಳ್ಕೊಟ್ಟಿದ್ದೀನಿ. ಇನ್ನು ಬೆಸ್ಟ್ ಟ್ರಿಕ್ಸ್ ಏನಾರ ಇತ್ತು ಅಂದ್ರೆ ಕಾಮೆಂಟ್ ಬಾಕ್ಸ್ ಓಪನ್ ಆಗಿದೆ, ಸೊ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ನಮಸ್ಕಾರಗಳು.